ಸರ್, ದಾದಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು 135ನೇ ವರ್ಷದ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀರಿ. ಸೊ ಯಾವ ರೀತಿ ಇರುತ್ತೆ ಆಚರಣೆ ಅಂತ ನಾಳೆ?
ನಮಸ್ಕಾರ, ನಮ್ಮ ಹೆಸರು ವೈ ರಮೇಶ್ ಅಂತ. ನಾನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ, ಇಡೀ ದೇಶದಾದ್ಯಂತ ಅವರ ಜನ್ಮದಿನೋತ್ಸವವನ್ನು ಒಂದು ಹಬ್ಬದ ವಾತಾವರಣದಲ್ಲಿ ಆಚರಿಸ್ತಾರೆ. ಅದೇ ರೀತಿ ನಾವು ಸಹ ನಮ್ಮ ಈ ಬೆಂಗಳೂರು ದಕ್ಷಿಣ ತಾಲೂಕು ಹಳೆ ಮಡಿವಾಳ ಗ್ರಾಮ ಜೈಭೀಮ್ ನಗರ ಬಸ್ ಸ್ಟಾಪಿನ ಎದುರು ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 135ನೇ ಜನ್ಮ ದಿನೋತ್ಸವನ ಎಲ್ಲರೂ ಮಾಡೋ ರೀತಿ ನಾವು ಸಹ ಇಲ್ಲಿ ನಮ್ಮ ಒಂದು ಬೆಂಗಳೂರು ಸೌತಲ್ಲಿ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕಂತ ಎಲ್ಲ ನಮ್ಮ ಹಿರಿಯರು, ಗ್ರಾಮಸ್ಥರು, ಎಲ್ಲ ಜಾತಿ ಜನಾಂಗದ ವರ್ಗದವರು ನಿರ್ಧಾರ ಮಾಡಿದ್ರಿಂದ ಇಲ್ಲಿ 14ನೇ ತಾರೀಕು ಬೆಳಗ್ಗೆ 12 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ನಮ್ಮ ಹಿರಿಯ ಶಾಸಕರಾದಂತಹ BTM ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅಣ್ಣವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ದೀಪ ಬೆಳಗುವ ಮೂಲಕ ಹಾಗೂ ನಮ್ಮ ಮಾಜಿ ಮಹಾಪೌರರು ಹಾಗೂ KPCC ಕಾರ್ಯಾಧ್ಯಕ್ಷರಾದಂತಹ ನಮ್ಮ ಹಿರಿಯರು, ನಮ್ಮ ಗುರುಗಳಾದಂತಹ BN Manjunath Reddy ಅಣ್ಣನವರು ಸಹ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ರಾಮಲಿಂಗಾರೆಡ್ಡಿ ಸಾಹೇಬರು ಹಾಗೂ ಮಂಜುನಾಥ್ ರೆಡ್ಡಿ ಸಾಹೇಬರು ಇಬ್ಬರು ದೀಪ ಬೆಳಗೋದ್ರ ಮೂಲಕ ಚಾಲನೆ ಕೊಡ್ತಾ ಇದ್ದಾರೆ. ಅದೇ ರೀತಿ 12 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪೂಜೆ, ತದನಂತರ ಊಟದ ವ್ಯವಸ್ಥೆ ಹಾಗೂ ನಮ್ಮ ಪೌರ ಕಾರ್ಮಿಕರಿಗೆ ಬಟ್ಟೆ ವಸ್ತ್ರಾಭರಣಗಳು ಕೊಡೋ ಮೂಲಕ ಹಾಗೂ ಜೆಂಟ್ಸ್ಗೆ ಪ್ಯಾಂಟು ಶರ್ಟು, ಲೇಡೀಸ್ಗೆ ಸೀರೆ ಹಾಗೂ ನಮ್ಮ ಹಿರಿಯ ನಾಗರಿಕರಿಗೆ ಬಟ್ಟೆ ಕೊಡುವಂತಹ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ. ಅದಾದ ನಂತರ ಸಂಜೆ 5 ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಪಲ್ಲಕ್ಕಿಯನ್ನು, ಮಲ್ಲಿಗೆ ಹೂವಿನ ಪಲ್ಲಕ್ಕಿ ಇದುವರೆಗೂ ಯಾರೂ ಮಾಡಿಲ್ಲ ನಮ್ಮ ಇಡೀ BTM ವಿಧಾನಸಭಾ ಕ್ಷೇತ್ರದಲ್ಲಿ ಹಾಗೂ ಬೆಂಗಳೂರು ದಕ್ಷಿಣ ತಾಲೂಕಿನಲ್ಲಿ ನಾವು ವಿಜೃಂಭಣೆಯಿಂದ ಒಂದು ಹೂವಿನ ಪಲ್ಲಕ್ಕಿ, ಮಲ್ಲಿಗೆ ಹೂವಿನ ಪಲ್ಲಕ್ಕಿಯನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಬಾಬಾ ಸಾಹೇಬರ ಪುತ್ಥಳಿಯನ್ನು ಇಟ್ಟು ಇಡೀ ನಮ್ಮ ಮಡಿವಾಳ ಗ್ರಾಮಾಂತರ ಫುಲ್ಲಾಗಿ ಬೀದಿ ಬೀದಿಗಳಲ್ಲಿ, ರಾಜಬೀದಿಗಳಲ್ಲಿ ಬಾಣ ಬಿರುಸುಗಳೊಂದಿಗೆ ಹಾಗೂ ವಿವಿಧ ಕಾರ್ಯಕ್ರಮಗಳೊಂದಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯ ಮೆರವಣಿಗೆ ಇಟ್ಕೊಂಡಿದ್ದೀರಿ. ಇದಕ್ಕೆ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಹಾಗೂ ಹೊರಗಿನವರು ಯಾವುದೇ ಜಾತಿ ಜನಾಂಗದ ಇದಿಲ್ಲದೆ ಕರ್ನಾಟಕದ ದಲಿತ ಸಂಘರ್ಷ ಸಮಿತಿಯಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಹೆಚ್ಚಾಗಿರೋದ್ರಿಂದ ನಾವು ಯಾವುದೇ ಜಾತಿ ಭೇದ ಮರೆತು ಹಾಗೂ ಪಕ್ಷಾತೀತವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀರಿ. ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಬ್ಬಕ್ಕೆ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸಕ್ಸಸ್ಗೊಳಿಸಬೇಕಾಗಿ ತಮ್ಮಲ್ಲಿ ಈ ನಮ್ಮ ಈ ಮಾಧ್ಯಮದ ಮೂಲಕ ಎಲ್ಲ ನಮ್ಮ ನಾಡಿನ ಹಾಗೂ ಈ ನಮ್ಮ ದೇಶದ ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ 130 ಶುಭಾಶಯಗಳನ್ನು ಕೋರುತ್ತಾ, ಹಾಗೂ ನಮ್ಮ ಹಿರಿಯ ನಾಗರಿಕರಿಗೂ ಹಾಗೂ ನಮ್ಮ ಇಲ್ಲಿ ನಮ್ಮ ಸಹಪಾಠಿಗಳು, ನಮ್ಮ ಪೊನ್ನಯ್ಯನವರು ಹಾಗೂ ಜಿ ನಾರಾಯಣಪ್ಪನವರು ಹಾಗೂ ಡಿ ಮುನ್ರಾಜಣ್ಣನವರು ಹಾಗೂ ಮುನಿಯಪ್ಪನವರು ಹಾಗೂ ಎಂ ರಮೇಶ್ ಅವರು, ಕೃಷ್ಣಮೂರ್ತಿ ಅವರು ಹಾಗೂ ಎಂ ಎನ್ ಮಂಜುನಾಥ್ರವರು, ಮುರಳಿ ಅವರು, ಅಜಯ್ ಕುಮಾರ್ ಅವರು ಮತ್ತು ಇನ್ನಿತರರೆಲ್ಲ ನಮಗೆ ಬೆನ್ನುಗಾವಲಾಗಿ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಇಷ್ಟು ಜನ ಮೂಲ ಕಾರಣಕರ್ತರಂತ ನಮ್ಮ ಮಾಧ್ಯಮದ ಮೂಲಕ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.
ಸರ್, ನಾಳೆ ನಡೆಯುವಂಥ ಒಂದು ಆ ಸಮಾರಂಭದಲ್ಲಿ ದಾದಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಟ್ಟು ಹೋದಂತಹ ಸಾಕಷ್ಟು ತತ್ವಗಳು ಸುಮಾರಿದೆ ಸರ್. ಆ ತತ್ವಗಳನ್ನು ಯುವಕರಿಗೆ ಕಣ್ಮನ ಸೆಳೆಯುವಂಥ ಆ ಥರದ್ದು ಏನಾದರೂ, ಯುವಕರಿಗೆ ಒಂದು ಎಚ್ಚರಗೊಳಿಸುವಂಥ ಆ ಥರದ್ದು ಏನಾದರೂ ಐಡಿಯಾಗಳು ಮಾಡ್ಕೊಂಡಿದ್ದೀರಾ ಅಂತ?
ಸರ್, ಏನಿಲ್ಲ, ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಮೂಲ ಉದ್ದೇಶನೇ, ಮೂಲ ಕಾರಣನೇ ಯಾವುದೇ ಒಂದು ದಲಿತ ಜನಾಂಗಕ್ಕೆ ಇಲ್ಲ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಂತಲೇ ಅವರು ಸಂವಿಧಾನವನ್ನು ಓದಲಿಲ್ಲ. ಅವರು ಎಲ್ಲ ಜಾತಿ ಜನಾಂಗದವರು ಚೆನ್ನಾಗಿಲ್ಲ ಅಂದ್ಬಿಟ್ಟು ಒಂದು ವಿದ್ಯೆ ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಪ್ರತಿಯೊಂದು ಹೆಣ್ಮಕ್ಳು, ಗಂಡು ಮಕ್ಕಳು ಎಲ್ಲರೂ ವಿದ್ಯಾವಂತರಾಗಬೇಕು, ಎಲ್ಲ ಜಾತಿ ಜನಾಂಗದವರು ಬುದ್ಧಿವಂತರಾಗಬೇಕು, ಎಲ್ಲರೂ ನ್ಯಾಯವನ್ನು ಒದಗಿಸುವಂಥ ಕೆಲಸ ಮಾಡಬೇಕು. ಮೊದಲು ವಿದ್ಯೆ, ಮೊದಲು ವಿದ್ಯೆ, ವಿದ್ಯೆ, ವಿದ್ಯೆ ಅಂತ ಬಡ್ಕೊಂಡವರು ಎಲ್ಲ ಜಾತಿ ಜನಾಂಗಕ್ಕೋಸ್ಕರ ಅವರು ಪಾಡುಪಟ್ಟಂಥ ಮಹಾನ್ ಪುಣ್ಯವಂತ. ಆ ಒಂದು ದಾರಿನಲ್ಲೇ ಎಲ್ಲರೂ ಸಾಗಬೇಕಾಗಿ ನಂದು ಒಂದು ವಿನಂತಿ.
ಯಾರಾದ್ರು ಮಾತಾಡ್ತೀವಿ ಸರ್.
ನನ್ನ ಹೆಸರು ಪನ್ನಯ್ಯ ಅಂದ್ಬಿಟ್ಟು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನೋತ್ಸವವನ್ನು ಅಂಗವಾಗಿ ಜೆ ಭೀಮ್ ನಗರ ಮುಖ್ಯ ರಸ್ತೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯ ಮುಖಂಡರಾದಂಥ ವೈರಮೇಶ್ ಅವರು, ಮುನ್ರಾಜ್ ಅವರು, ನಾರಾಯಣಪ್ಪ ಅವರು, ಇನ್ನೂ ಇತರೆ ಮುಖಂಡರುಗಳು ಭಾಗಿಯಾಗಿ ಹಳೆ ಮಡಿವಾಳ, ಜೈ ಭೀಮ್ ನಗರ ದಲಿತ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳು ಎಲ್ಲರೂ ಸೇರಿ ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಮುಂದೇನೂ ಅಷ್ಟೇ, ಹಿರಿಯ ಮುಖಂಡರುಗಳ ಮಾತು ಕೇಳ್ಕೊಂಡು ಸಣ್ಣ ಸಣ್ಣ ಹುಡುಗರು ಕೂಡ ಮುಂದೆ ಬರಬೇಕು, ನ್ಯಾಯಯುತವಾಗಿ ವ್ಯಾಸಂಗ ಮಾಡಬೇಕು, ವ್ಯಾಸಂಗ ಮಾಡಿ ಒಳ್ಳೆ ಬುದ್ಧಿವಂತರಾಗಬೇಕು. ಅಂಬೇಡ್ಕರ್ ಸಂವಿಧಾನ ಏನು ಬರೆದಿದ್ದಾರೋ ಆ ಸಂವಿಧಾನ ಪ್ರಕಾರವಾಗಿ ತಾವೆಲ್ಲರೂ ಮನವರಿಕೆ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕೆಂದು ಕೇಳ್ಕೊತಾ ಇದ್ದೀನಿ. ತಾವೆಲ್ಲರೂ ಕೂಡ ಜೆ ಭೀಮ್ ನಗರ, ಹಳೆ ಮಡಿವಾಳ ಎಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು. ಉಳಿದ ಎಲ್ಲ ವಿಷಯಗಳನ್ನು ನಮ್ಮ ವೈರಾಮೇಶ್ ಅವರು ತಿಳಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಬರ್ಬೇಕಂತೇಳಿ ಕೋರ್ಕೊತಾ ಇದ್ದೀನಿ.
ಜೈ ಭೀಮ್!
ಜೈ ಜೈ ಭೀಮ್!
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 ಓಕೆ.
ನಮ್ಮ ಈ ಕಾರ್ಯಕ್ರಮವನ್ನು ಬೆಂಗಳೂರು ದಕ್ಷಿಣ ತಾಲೂಕು ಹಳೆ ಮಡಿವಾಳ ಮತ್ತು ಜೈ ಭೀಮ್ ನಗರ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಸಣ್ಣ ಪುಟ್ಟ ಹುಡುಗರದ್ದು ಏನೋ ತಪ್ಪಿದ್ರು ದಯವಿಟ್ಟು ಕ್ಷಮಿಸಬೇಕು. ಇದರಲ್ಲಿ ಭಾಗಿಯಾದಂಥ ಎಲ್ ಮುರುಗೇಶ್ ಇರ್ಬೋದು, ಅಥವಾ ವೈ ರಮೇಶ್ ಇರ್ಬೋದು, ಪೊನ್ನಯ್ಯ ಇರ್ಬೋದು, ಆಟೋ ಸೀನಾ ಇರ್ಬೋದು, ಮುನಿಯಪ್ಪ ಇರ್ಬೋದು, ಶಂಕರ್ ಇರ್ಬೋದು, MN Manjunath, D Munirajanna, ಆಮೇಲೆ ಅಜಯ್, ಮುರಳಿ, ಆಮೇಲೆ ಅಶೋಕು, ರಘು, ಇನ್ನೂ ಅನೇಕ ನಮ್ಮ ಈ ಜೈ ಭೀಮ್ ನಗರದಲ್ಲಿ ಹುಟ್ಟಿದಂಥ ಹುಡುಗರು ಎಲ್ಲರೂ ಪ್ರತಿಯೊಬ್ಬರು ಸೇರಿ ತುಂಬ ಚೆನ್ನಾಗಿ ಭಾಗಿಯಾಗಿ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇದಕ್ಕೆಲ್ಲ ಪ್ರೋತ್ಸಾಹ ಕೊಡಬೇಕು. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ವಿಶೇಷವಾಗಿ ಸಾಹೇಬರು.
ಈ ಕಾರ್ಯಕ್ರಮದ ವಿಶೇಷ ಅಂದರೆ ನಮ್ಮ ಸಾರಿಗೆ ಸಚಿವರು ಅಥವಾ ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಹಾಗೂ ಮಾಜಿ ಮಹಾಪೌರರಾದಂಥ BN Manjunath ರೆಡ್ಡಿಯವರು ಆಗಮಿಸಿದ್ದಾರೆ. ಅವರಿಗೂ ಧನ್ಯವಾದಗಳಂತ ನಮ್ಮ ಇದು.
లాస్ట్లో జై భీమ్ అనండి.
అవునా?
ಎಲ್ಲರೂ ಒಂದು ಕೂಗು ಹಾಕಿ ಸರ್, ಜೈ ಭೀಮ್ ಅಂತ.
ಜೈ ಭೀಮ್, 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 ಜೈ ಭೀಮ್.